ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾರ್ಮಲ್ ಕ್ಲಾಸು ಮತ್ತು ಬೇಸಿಕ್ ಕ್ಲಾಸ್ ಶುರುವಾಗ್ತಿದೆ ಅಂತ. ಅದೇ ತರ ಬೋಟಿಕ್ ಲೆವೆಲ್ ಅಂದ್ರೆ ಮಾಸ್ಟರ್ ಕ್ಲಾಸ್ ಕೂಡ ಶುರುವಾಗ್ತಾ ಇದೆ. ಒಂದೇ ವಿಡಿಯೋದಲ್ಲಿ ಹೇಳ್ಬೋದಿತ್ತು, ಹೇಳಿದ್ರೆ ಡಿಸೈನ್ಸ್ ಎಲ್ಲ ತೋರ್ಸಕ್ಕಾಗಲ್ಲ, ಅವ್ರಿಗೂ ಇದಕ್ಕೂ ಕನ್ಫ್ಯೂಷನ್ ಆಗತ್ತೆ ಅಂದ್ಬಿಟ್ಟು ಸಪ್ರೇಟ್ ವಿಡಿಯೋನ ಮಾಡ್ತಾ ಇರೋದು. ಇದು ಪೂರ್ತಿ ಬೋಟಿಕ್ ಲೆವೆಲ್ ಕ್ಲಾಸಸ್ ಇರುತ್ತೆ. ಇದ್ರದ್ದೆಲ್ಲ ಕೆಲವರೆಲ್ಲ ವಾಟ್ಸಪ್ ಅಲ್ಲಿ ಮ್ಯಾಮ್ ಏನೇನ್ ಕಳಿಸ್ತೀರಾ, ಒಂದ್ ಸ್ವಲ್ಪ ಡೀಟೇಲ್ಸ್ ಕಳಿಸಿ ಅನ್ನೋರು. ಅಷ್ಟೂ ಜನಕ್ಕೂ ಡೀಟೇಲ್ಸ್ ಎಲ್ಲ ಕಳ್ಸ್ಕೊ ಕೂತ್ಕೊಳ್ಳೋಕೆ ಟೈಮ್ ಆಗುತ್ತಲ್ವಾ, ಲೈವ್ ಅಲ್ಲೇ ತೋರಿಸ್ಬಿಡೋಣ ಎಲ್ಲ ಡಿಸೈನ್ಸ್ಗಳನ್ನು ಅಂತ ಹೇಳ್ಬಿಟ್ಟು ನಿಮ್ಗೆ ಈ ವಿಡಿಯೋನ ಮಾಡ್ತಾ ಇರೋದು. ಓಕೆ, ನಂದು ಬೋಟಿಕ್ ಲೆವೆಲ್ ಕ್ಲಾಸಸ್ 2ನೇ ತಾರೀಕಿಂದ ಶುರುವಾಗುತ್ತೆ. ಎಲ್ಲರೂ ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ, ಆಯ್ತಾ? ನಾರ್ಮಲ್ ಬ್ಲೌಸಿಗೂ ಮತ್ತು ಬೋಟಿಕ್ ಲೆವೆಲ್ ಹೊಲಿಯೋ ಬ್ಲೌಸ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ನೀವು ನಾರ್ಮಲ್ ಬ್ಲೌಸ್ ಹೊಲ್ಕೊಂಡಾಗ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲೆಲ್ಲ ಲೂಸ್ ಇರುತ್ತೆ, ಶೋಲ್ಡರ್ ಜಾಸ್ತಿ ಇರುತ್ತೆ, ನೆಕ್ ಕಮ್ಮಿ ಇರುತ್ತೆ. ಅದೆಲ್ಲ ಮಾಮೂಲಿ ಇವಾಗೆಲ್ಲ ಅಂಗಡಿ ಲೆವೆಲ್ ಗಿತ್ತಿತ್ತು, ಅದೆಲ್ಲ ಮುಗೀತು. ಇವಾಗೆಲ್ಲ ಸ್ಟ್ಯಾಂಡರ್ಡ್ ಯೋಚನೆ ಮಾಡ್ತಾರೆ. ಜನಗಳು ಹೆಂಗ್ ಕೇಳ್ತಾರೋ ಅದೇ ರೀತಿ ನಾವು ಟೈಲರ್ಗಳು ಕೊಡ್ತಾ ಹೋಗ್ಬೇಕು. ಇಲ್ಲ ನಾವು ಹಂಗೆ ಇರ್ತೀವಿ ಅಂತಂದ್ರೆ ನಿಮಗೆ ಬಿಸ್ನೆಸ್ ಕಮ್ಮಿ ಆಗುತ್ತೆ. ಆಲ್ರೆಡಿ ತುಂಬಾ ಜನ ಕೇಳ್ತಾ ಇದ್ರ ಮ್ಯಾಮ್ ಬಿಸ್ನೆಸ್ ಇಲ್ಲ ಅಂತೇಳಿ. ಅವರೆಲ್ಲ ಏನ್ ಮಾಡ್ತಾ ಇದಾರೆ, ಸ್ವಲ್ಪ ಸ್ಟ್ಯಾಂಡರ್ಡ್ ಬ್ಲೌಸ್ಗಳನ್ನ ಹೊಲಿಸ್ಕೊಂತಾ ಇದಾರೆ. ಹಾಗಾಗಿ ಅಂಗಡಿಗಳು ಬಿಟ್ಬಿಟ್ಟು ಬೋಟಿಕ್ ಲೆವೆಲ್ಗೆ ಹೋಗ್ತಾ ಇದಾರೆ, ಅಲ್ಲೋಗಿ ಹೊಲಿಸ್ಕೊಂತಾರೆ. ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಬಿಡು, ಹೊಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬ್ಲೌಸ್ ಚೆನ್ನಾಗಿರ್ಬೇಕು, ಸೀರೆ ಹೆಂಗಾದ್ರೂ ಇರ್ಲಿ ಬ್ಲೌಸ್ ಚೆನ್ನಾಗಿತ್ತು ಅಂತಂದ್ರೆ ನೋಡೋಕ್ಕೂ ಲುಕ್ ಕಾಣುತ್ತೆ ಅಂದ್ಬಿಟ್ಟು ಎಲ್ಲ ಬೋಟಿಕ್ ಲೆವೆಲ್ಗೆ ಬೋಟಿಕಲ್ಲಿ ಹೋಗಿ ಹೊಲಿಸ್ಕೊಂತಾ ಇದಾರೆ. ಹಂಗಾಗಿ ನಿಮ್ಗೆ ಬಿಸ್ನೆಸ್ಗಳು ಕಮ್ಮಿ ಆಗ್ತಾ ಇದೆ. ನಿಮ್ಮ ಹತ್ರ ಹೊಲಿಸ್ಕೊಂಡವೇನಿರ್ತವೆ, ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ, ಆಮೇಲೆ ಸೈಡ್ ಫಿಟ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಇಲ್ಲ ಬ್ರಾಡ್ ರೌಂಡ್ ಶೇಪ್ ಹೇಳ್ತಾರೆ, ಹೊಲ್ದ್ರೆ ಏನಾಗುತ್ತೆ, ಕಟ್ಟೋದ್ ಹಾಕ್ಕೊಡ್ತೀರಿ, ಕಟ್ಟೋದೆಲ್ಲ ಹಳೇದಾಯ್ತು, ಇವಾಗ ಯಾರು ಕಟ್ಟೋದ್ ಹಾಕ್ಸ್ಕೊಳ್ಳೋ ಹಾಗೆ ಬೇಕು ಅಂತ ಕೇಳ್ತಾರೆ. ನೋಡಿ, ಇದೆಷ್ಟು ಬ್ರಾಡ್ ಕೊಟ್ಟಿದ್ದೀನಿ ಅಲ್ವಾ, ನಾನು ಹಾಕೊಂಡಿರೋ ಶೋಲ್ಡರ್ ನೋಡಿ ರೆಡಿ 1.5 ಇಂಚ್ ಇದೆ. ಇಡ್ಬೋದಲ್ಲ ಮೇಡಮ್, ಪೂರ್ತಿ ನೆಕ್ ಇಟ್ಬಿಟ್ಟು ಶೋಲ್ಡರ್ ಕಮ್ಮಿ ಮಾಡ್ಬೋದಾ? ಇಲ್ಲ, ಇದರಲ್ಲಿ ಲೆಕ್ಕದಲ್ಲಿ ಬರುತ್ತೆ. ಇದ್ರಲ್ಲಿ ಏನೂ ಗೊತ್ತಿಲ್ಲದವ್ರು ಈ ಕ್ಲಾಸಿಗೆ ನಾವೇ ಸೇರಿಸ್ಕೊಳ್ಳಲ್ಲ. ಕಾರಣ ಏನೂ ಗೊತ್ತಿಲ್ಲದವ್ರು ಈ ಬ್ಲೌಸ್ಗಳನ್ನ ಹೊಲಿಯೋಕ್ಕಾಗಲ್ಲ. ಅಲ್ಪ ಸ್ವಲ್ಪ ಗೊತ್ತಿದೆ ಅಂತಂದ್ರೆ ಬ್ಲೌಸ್ ಆಲ್ರೆಡಿ ನಾವು ಹೊಲಿತಾ ಇದೀವಿ ಮ್ಯಾಮ್, ನಮ್ಗೊಂದು ಐಡಿಯಾ ಇದೆ, ಆ ಡಿಸೈನ್ಗಳು ಕಲಿಬೇಕು, ಅದ್ರ ಜೊತೆಗೆ ಫಿನಿಶಿಂಗ್ ಕಲಿಬೇಕು ಅನ್ನೋರು ಮಾತ್ರ ಈ ಕ್ಲಾಸ್ಗೆ ಸೇರ್ಕೋಬೇಕು. ಏನೂ ಗೊತ್ತಿಲ್ಲದವ್ರು ಈ ಕ್ಲಾಸಿಗೆ ನಾವು ಸೇರಿಸ್ಕೊಳ್ಳೋದಿಲ್ಲ. ಕಾರಣ ಇದ್ರಲ್ಲೆಲ್ಲ ಲೆಕ್ಕ ಮೇಯ್ನು ಸ್ವಲ್ಪ ಲೆಕ್ಕ ಗೊತ್ತಿರಬೇಕು. ಎಲ್ಲ ಲೆಕ್ಕದಲ್ಲೇ ಮೆಜರ್ಮೆಂಟ್ ಎಲ್ಲ ಬರೋದು. ಶೋಲ್ಡರ್ ಆಗಿರಲಿ, ನೆಕ್ ಆಗಿರಲಿ, ಸ್ಲೀವ್ ಆರ್ಮ್ಹೋಲ್ ಆಗಿರಲಿ, ಎಲ್ಲದನ್ನು ಲೆಕ್ಕ ಮಾಡಿ ಅದನ್ನ ಮೆಜರ್ಮೆಂಟ್ನ ಹಾಕಬೇಕು. ಹಾಗಾಗಿ ಸ್ವಲ್ಪ ಲೆಕ್ಕಗಳು ಬರಬೇಕು. ಲೆಕ್ಕ ಅಂದ್ರೆ ಮಗ್ಗಿ ಮಗ್ಗಿ ಆ ಥರದ್ದಲ್ಲ, ಕ್ಯಾಲ್ಸಿ ತಗೊಂಡು ಅದನ್ನ ಪ್ಲಸ್ ಮಾಡೋದೆಷ್ಟು ಮತ್ತೆ ಡಿವೈಡೆಡ್ ಬೈ ಮಾಡೋದೆಷ್ಟು ಅದು ಹೇಳ್ಕೊಡ್ತೀವಿ ಕೂಡ, ಬರಲಿಲ್ಲ ಅಂದ್ರೆ ಹೇಳ್ಕೊಡ್ತೀವಿ. ಅದನ್ನ ಗೊತ್ತಾದವ್ರಿಗೆ ಇದು ಮಾಡೋಕ್ಕೆ ತುಂಬಾ ಈಸಿಯಾಗಿರುತ್ತೆ, ಫಿನಿಶಿಂಗ್ ವೈಸ್ ಮಾತ್ರ ಸೂಪರ್ ಆಗಿರುತ್ತೆ. ಅದನ್ನ ಎಲ್ಲರೂ ಸೇರ್ಕೊಂಡು ಕಲ್ತ್ಕೊಳ್ಳಿ, ಆಯ್ತಾ? ಈಗ ಆಲ್ರೆಡಿ ಮನೇಲಿ ಹೊಲಿತಾ ಇರ್ತೀರಾ, ಆರ್ಡರ್ಗಳು ಕಮ್ಮಿ ಆಗಿದೆ ಅಂತಂದ್ರೆ ಕಾರಣ ನಿಮ್ಮ ಶೋಲ್ಡರ್ ಡ್ರಾಪ್, ಸೈಡ್ ಫಿಟ್ಟಿಂಗು ಎಲ್ಲ ಪ್ರಾಬ್ಲಮ್ ಆಗಿರುತ್ತೆ, ಅದಕ್ಕೋಸ್ಕರ ಆರ್ಡರ್ಗಳು ಕಮ್ಮಿ ಆಗಿರುತ್ತೆ. ಓಕೆ, ಇದರಲ್ಲಿ ಏನೇನು ಹೇಳ್ಕೊಡ್ತೀವಿ? ಫಸ್ಟ್ನೇ ಕ್ಲಾಸೇ ಬಂದು 1ನೇ ತಾರೀಕಿಂದ ಶುರು ಆಗುತ್ತೆ. ಬಟ್ ಅಡ್ಮಿಷನ್ ಎಲ್ಲ 1ನೇ ತಾರೀಕು ಸ್ಟಾರ್ಟ್ ಮಾಡ್ತೀನಿ. ಮತ್ತು 2ನೇ ತಾರೀಕಿಂದ ಬಂದು ಕ್ಲಾಸಸ್ಸು ಶುರುವಾಗುತ್ತೆ ಮಂಡೆಯಿಂದ. ಏನೇನು ಹೇಳ್ಕೊಡ್ತೀವಿ? ಫಸ್ಟ್ನೇ ಕ್ಲಾಸೇ ಬಂದು ಇದೇ ಇರುತ್ತೆ. ಇದ್ರದ್ದೇ ಕಟಿಂಗು, ಇದ್ರದ್ದೇ ಸ್ಟಿಚಿಂಗ್ ಇರುತ್ತೆ. ನೋಡಿ, ಫುಲ್ ಬ್ರಾಡ್ ರೌಂಡ್ ಶೇಪ್ ಇದೆ. ಇದರಲ್ಲಿ ಥ್ರೆಡ್ ಪೈಪಿಂಗ್ ಕೂಡ ಹೇಳ್ಕೊಟ್ಟಿರ್ತೀನಿ. ಥ್ರೆಡ್ ಪೈಪಿಂಗು, ಸ್ಲೀವ್ ಕಟಿಂಗು, ನೆಕ್ಕು ಶೋಲ್ಡ್ರೆ ಮೇಯ್ನ್ ಇದರಲ್ಲಿ. ನೆಕ್ಕು, ಶೋಲ್ಡ್ರು, ಆರ್ಮ್ಹೋಲ್ ಎಷ್ಟು ಚೆನ್ನಾಗಿ ಕೂತಿದೆ. ಇದು ನಂದೇ ಬ್ಲೌಸು, ಎಲ್ಲ ನನ್ನ ಮೆಜರ್ಮೆಂಟಲ್ಲೇ ಹೊಲ್ದಿಟ್ಟಿರೋದು. ಯಾಕಂದ್ರೆ ನಿಮ್ಗೆ ನನ್ನ ಮೆಜರ್ಮೆಂಟಲ್ಲಿ ಹೇಳ್ಕೊಟ್ಟು ಒಂದು ಇನ್ನೊಂದು ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಕೇಳಿಸ್ಕೊಂಡು ಒಂದು ಮೆಜರ್ಮೆಂಟ್ ನೀವು ಕಟ್ ಮಾಡಿ ಹೊಲಿಯೋದು ಕಲ್ತ್ಕೊಂತು ಅಂದರೆ ನೀವು ಎಷ್ಟಾದರೂ ನೀವೇ ಕ್ರಿಯೇಟ್ ಮಾಡ್ಬೋದು. ಈಗ ನಾರ್ಮಲ್ ಬ್ಲೌಸಲ್ಲೆಲ್ಲ ಏನು ಕೇಳ್ತಾ ಇದ್ರಿ ಅಂತಂದರೆ, ಮ್ಯಾಮ್ ನಮಗೆ ಇದು ಚಾರ್ಟ್ ಕೊಡಿ, ಸೈಜ್ ವೈಸ್ ಮಾಡಲಿಕ್ಕೆ ನಮಗೆ ಗೊತ್ತಾಗ್ತಿಲ್ಲ, ನೆಕ್ಕು ಶೋಲ್ಡ್ರು ತೊಗೊಳೋದು ಗೊತ್ತಾಗ್ತಿಲ್ಲ ಅಂತ ಕೇಳ್ತಿದ್ರಿ ಅಲ್ವಾ? ಇದರಲ್ಲಿ ಹಂಗೆ ಕೇಳಂಗೆ ಇಲ್ಲ. ಈಗ ನನ್ನ ಸೈಜಿಂದ ನಾನು ಹೇಳ್ಕೊಡ್ತೀನಿ, ನಿಮ್ಮ ಸೈಜಿಂದ ನಿಮ್ಗೆ ಹೆಂಗೆ ಡಿವೈಡ್ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ಅವಾಗ ಏನಾಗುತ್ತೆ, ಎಲ್ಲ ಸೈಜಲ್ಲೂ ಎಷ್ಟು ಮಾಡಬೇಕು ಅಂತ ನೀವೇ ನೋಟ್ಸ್ ಮಾಡ್ತೀರಾ. ಆ ರೀತಿ ಇರುತ್ತೆ. ಲೆಕ್ಕದಲ್ಲಿರೋದ್ರಿಂದ ನೆಕ್ಕು ಶೋಲ್ಡ್ರು ಎಷ್ಟೆಷ್ಟಲ್ಲಿ ಮೈನಸ್ ಮಾಡ್ಕೋಬೇಕು, ಎಷ್ಟು ಆ್ಯಡ್ ಮಾಡ್ಕೋಬೇಕು ಅಂತ ಹೇಳಿ ನೋಟ್ಸ್ ಕೂಡ ಕೊಡ್ತೀನಿ. ಅದು ಕೊಟ್ಟಿದ ತಕ್ಷಣ ಏನಾಗುತ್ತೆ, ನಿಮಗೆ ಅಲ್ಲೇ ಬಂದೋಗ್ಬಿಡುತ್ತೆ. ಯಾವುದೇ ಕನ್ಫ್ಯೂಷನ್ ಇರಲ್ಲ. ನೀವು ಎಷ್ಟೇ ಸೈಜ್ 32 ಇರ್ಬೋದು, 40 ಇರ್ಬೋದು, 48 ಇರ್ಬೋದು, ಮತ್ತು 36 ಎಷ್ಟಾದರೂ ನೀವೇ ಕ್ರಿಯೇಟ್ ಮಾಡಿ ಇಷ್ಟಿಷ್ಟೇ ಬಂದ್ಬಿಡುತ್ತೆ ಅಂದ್ಬಿಟ್ಟು ನೀವು ಆರಾಮಾಗಿ ಹೊಲಿಬೋದು. ಒಂದು ಬ್ಲೌಸ್ ಕಲ್ತ್ಕೊಂಡ್ರೆ ಸಾಕು, ನೀವು ಎಷ್ಟು ಬ್ಲೌಸ್ ಬೇಕಾದ್ರೂ ನೀವೇ ಕ್ರಿಯೇಟ್ ಮಾಡಿ ಹೊಲಿಬೋದು. ಅರ್ಥ ಆಯ್ತಲ್ವಾ? ಬೇಸಿಕ್ ಏನು ನಾರ್ಮಲ್ ಹೊಲಿಯೋಕ್ಕೂ ಬೋಟಿಕ್ ಲೆವೆಲ್ ಬ್ಲೌಸ್ ಹೊಲಿಯೋಕ್ಕೂ ಎಷ್ಟು ಡಿಫ್ರೆನ್ಸ್ ಅಂತ ಹೇಳಿದೆ ಅಲ್ವಾ? ಓಕೆ, ಇದರಲ್ಲಿ ಇದು ಬೇಸಿಕ್ ಅರ್ಥ ಆಯ್ತಲ್ಲ. ಆಮೇಲೆ ಡಿಸೈನ್ಸ್ ಏನೇನು ಹೇಳ್ಕೊಡ್ತೀವಿ, ಅದೊಂದು ಹೇಳ್ಕೊಟ್ರೆ ಆಗುತ್ತಾ? ಅದೊಂದು ಕಲ್ತ್ಬಿಟ್ರೆ ಸಾಕಾ? ಇಲ್ಲ, ತಿಂಗಳು ಪೂರ್ತಿ ಕ್ಲಾಸಸ್ ಇರುತ್ತೆ. ಕೆಲವ್ರಿಗೆ ಒಂದು ದಿನ ಕ್ಲಾಸ್ ಬೇಕು, ಮ್ಯಾಮ್ ನಮಗೆ ಡಿಸೈನ್ಸ್ ಎಲ್ಲ ಹೊಲಿಯಕ್ಕೆ ಬರುತ್ತೆ, ನಿಮ್ಮ ಹತ್ರನೇ ಕಲ್ತಿದ್ವಿ, ಇಲ್ಲ ಹೊರಗಡೆ ಕಲ್ತಿದ್ವಿ ಅಂತ ಅನ್ನೋರು, ಇದನ್ನ 2ನೇ ತಾರೀಕು ಕ್ಲಾಸ್ ತೊಗೊತಾ ಇದ್ದೀನಿ. ಇದ್ರದ್ದು ಕಟಿಂಗು, ಸ್ಟಿಚಿಂಗು ವಿಡಿಯೋಸ್ ಬರುತ್ತೆ. ಅದ್ರದ್ದು ಜೊತೆಗೆ ಹಿಂದಿನ ದಿನನೇ ವಿಡಿಯೋಸ್ ಬಂದಿರುತ್ತೆ. 1ನೇ ತಾರೀಕು ಎಲ್ರಿಗೂ ವಿಡಿಯೋಸ್ ಬರುತ್ತೆ. 2ನೇ ತಾರೀಕು ಬಂದು ಲೈವಲ್ಲಿ ಇದನ್ನ ನಾನೇ ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಅದ್ರ ಜೊತೆಗೆ ನಿಮ್ಮ ಹತ್ರನೂ ಪೇಪರ್ ಕಟಿಂಗ್ ಮಾಡಿ ತೋರಿಸೋ ಥರ ಹೇಳ್ತೀನಿ ಲೈವಲ್ಲೇ. ಅದಾದಮೇಲೆ ಬಟ್ಟೆ ಕಟಿಂಗು ಲೈವಲ್ಲಿ ಮಾಡಿಸಿ ಸ್ಟಿಚಿಂಗಲ್ಲಿ ವಿಡಿಯೋನ ಕಳಿಸ್ಕೊಡ್ತೀನಿ. ಸ್ಟಿಚಿಂಗ್ ಎಲ್ಲ ಈಸಿ, ಇದ್ರದ್ದೇ ಸ್ಟಿಚಿಂಗ್ ವಿಡಿಯೋ ಇರುತ್ತೆ, ಅದನ್ನ ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಓಕೆನಾ? ಕ್ಲಿಯರ್ ಆಯಿತಾ? ಒಂದಿನ ಕ್ಲಾಸ್ ಬೇಕಾದ್ರೂ ತೊಗೋಬೋದು. ಮ್ಯಾಮ್ ನಮಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಡಿಸೈನ್ಸ್ ಹೇಳ್ಕೊಡಿ ಅಂದರೆ ಖಂಡಿತ ಡಿಸೈನ್ಸ್ಗಳು ಎಲ್ಲ ರೆಡಿ ಇದೆ. ಬರ್ತೀವಿ, ಅಡ್ರೆಸ್ ಎಲ್ಲಿದೆ ಅಂತ ತುಂಬ ಜನ ಕೇಳಿದ್ರೆ, ಹೊಸಬ್ರು ಹಳಬರಿಗೆ ನಾನು ಅಡ್ರೆಸ್ ಲೊಕೇಶನ್ನೇ ಹಾಕಿದ್ದೀನಿ. ಗೊತ್ತಿಲ್ಲದವ್ರಿಗೆ ನಾನು ಫೋನ್ ನಂಬರ್ ಹಾಕಿದ್ದೀನಿ, ಫೋನ್ ಮಾಡ್ಕೊಂಡು ಕೂಡ ಬರ್ಬೋದು. ನಾವು ಎಲ್ಲಿದ್ದೀವಪ್ಪ ಅಂದರೆ ಚಿಕ್ಕ ಬಿದ್ರಕಲ್ ಅಂತೇಳಿ ನೆಲಮಂಗ್ಲ ರೋಡಲ್ಲಿ ಟೋಲ್ ಇದೆಯಲ್ಲ, ಟೋಲ್ ಹತ್ರನೇ, ಐಕ್ಯ ಮತ್ತು ಜಿಂದಾಲ್ ಮಧ್ಯದಲ್ಲೇ ಟೋಲ್ ಹತ್ರ ಇರೋದು ಚಿಕ್ಕ ಬಿದ್ರಕಲ್ ಅಂತೇಳಿ. ಈ ಸರೌಂಡಿಂಗಲ್ಲಿ ಯಾರ್ಯಾರಿದ್ರು ಲೈವ್ ಕ್ಲಾಸ್ಗೂ ಬರ್ಬೋದು. ಬೆಳಗ್ಗೆ 10:30ರಿಂದ 12:30ವರೆಗೂ ಕ್ಲಾಸಸ್ ಇರುತ್ತೆ. ಇಲ್ಲೇ ಕಟಿಂಗು ಇರುತ್ತೆ, ಇಲ್ಲೇ ಸ್ಟಿಚಿಂಗು ಇರುತ್ತೆ. ಒಂದಿನಕ್ಕಾದ್ರೂ ಬರ್ಬೋದು, ತಿಂಗಳ ಪೂರ್ತಿ ನಾವು ಕಲ್ತ್ಕೊಂತೀವಿ. ಇಲ್ಲ ಮ್ಯಾಮ್ ನಾವು ತಿಂಗಳು ಕಲ್ತ್ಕೊಂಡು ಬೋಟಿಕ್ ಮಾಡ್ಬಿಡ್ತೀವಿ ಸಾಕು, ಇಷ್ಟು ದಿನ ಬರೀ ಶಾಪಲ್ಲಿ ಇದ್ವಿ, ಮನೆಯಲ್ಲೇ ಮಾಡ್ಕೊತಾ ಇದ್ವಿ, ಸ್ವಲ್ಪ ನಾವು ಬೆಳೆಯೋಣ ಅಂತ ಅನ್ಕೊಳ್ಳೋರು ಖಂಡಿತ ಲೈವಲ್ಲಿ ಬಂದು ಆರಾಮಾಗಿ ಕಲ್ತ್ಕೊಂಡು 1-1.5 ತಿಂಗಳು, 2 ತಿಂಗಳು ಕಂಪ್ಲೀಟ್ ಆಗೋದ್ರೊಳಗೇನೆ ನೀವು ಆರಾಮಾಗಿ ಬೋಟಿಕ್ನ ಅಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಒಂದು 15 ದಿನ ಆಗಿದ ತಕ್ಷಣ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಓ ಹೌದಲ್ವಾ, ಇಷ್ಟು ಚೆನ್ನಾಗಿ ಹೊಲಿತಾ ಇದ್ವಿ ನಾವು ಅನ್ನೋ ಫೀಲ್ ನಿಮಗೆ ಬರುತ್ತೆ.
2 ತಿಂಗಳು ಕಂಪ್ಲೀಟ್ ಆಯಿತು ಅಂದರೆ ಆರಾಮಾಗಿ ನೀವು ಹೋಗ್ಬಿಟ್ಟು ಬೋಟಿಕ್ನ ಓಪನ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ನಾವು ಹೇಳ್ಕೊಟ್ಟಿರ್ತೀವಿ. ನೀವು 100% ಕಲ್ತಿರ್ತೀರಾ, ಕಲಿತೀರಲ್ಲ, ಕಲ್ತಿರ್ತೀರ. ಯಾಕೆ ಹಂಗೆ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ಕಾನ್ಫಿಡೆನ್ಸ್ ನನಗಿದೆ. ಇಷ್ಟು ವರ್ಷದಿಂದ ಕಲಿಸ್ಕೊಂಡು ಬಂದಿದ್ದೀನಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇಷ್ಟು ಫಿನಿಶಿಂಗು ಕಟ್ಟಿಂಗು ಅಷ್ಟೇ ನೀಟಾಗಿ ಬರುತ್ತೆ. ಇಲ್ಲಿ ಆಲ್ರೆಡಿ ಒಂದು ತಿಂಗಳು ನಾನು ಕಲಿಸಿರೋದ್ರಿಂದ ಅವರೆಲ್ಲ ಅವ್ರು ಚೆನ್ನಾಗಿ ಹೊಲಿತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಕ್ಲಾಸಿಗೆ ಲೈವ್ ಬಂದಿರೋರು ಕೂಡ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಆ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ನೀವು ಕಲಿಯಕ್ಕೆ ಬಂದೇ ಬರ್ತೀರಾ, ಕಲಿತು ಶಾಪ್ ಓಪನ್ ಮಾಡ್ಕೊಂಡೇ ಮಾಡ್ಕೊತೀರಾ. ಅದಕ್ಕೆ ಹೇಳ್ತಿರೋದು. ಲೈವ್ ಬರ್ತೀವಿ ಅಂದರೆ 10:30 ಇರುತ್ತೆ, 10:30ಗೆ ಬರ್ಬೋದು. ಬರೀ ಇದನ್ನೇ ಮ್ಯಾಮ್ ನಮ್ಗೆ ಏನು ಗೊತ್ತಿಲ್ಲ ಅಂದರೆ ಮಾಮೂಲಿ ನಾರ್ಮಲ್ ಕ್ಲಾಸಸ್ಸು ಇರುತ್ತೆ. ಅಲ್ಲ, ಯಾವುದು ಬ್ಲೌಸ್ ಕಟಿಂಗು ಸ್ಟಿಚಿಂಗು, ಅದ್ರ ಜೊತೆಗೆ ಡಿಸೈನ್ ಸಪ್ರೇಟು, ನಾರ್ಮಲ್ ಸಪ್ರೇಟ್ ಇರುತ್ತೆ, ಬೋಟಿಕ್ ಸಪ್ರೇಟ್ ಇರುತ್ತೆ. ಎಲ್ಲ ಟೈಮಿಂಗ್ಸು 10:30 ಇರುತ್ತೆ. ಯಾವುದಕ್ಕಾದ್ರೂ ನೀವು ಬಂದು ಸೇರ್ಕೋಬೋದು, ಇದಕ್ಕೆ ಸೇರ್ಕೋಬೇಕು ಅಂತ ಏನಿಲ್ಲ, ಓಕೆನಾ? 2ನೇ ತಾರೀಕು ಬಂದು ಕ್ಲಾಸಸ್ ಶುರು ಆಗುತ್ತಲ್ಲ, ಅವ್ರಿಗೆಲ್ಲ ಬೇಸಿಕ್ ಹೇಳ್ಕೊಟ್ಟಿರ್ತೀವಿ. ಅದು 3ನೇ ತಾರೀಕು ಅವರೆಲ್ಲ ಬಂದು ತೋರಿಸಿ ಆದಮೇಲೆ 3ನೇ ತಾರೀಕು ಅವ್ರದ್ದು ಕ್ಲೋಸ್ ಮಾಡಿ ನೆಕ್ಸ್ಟ್ ಕ್ಲಾಸ್ ಬಂದು ಈ ಡಿಸೈನ್ಸ್ ಇರುತ್ತೆ. ಇದರಲ್ಲಿ 2 ಡಿಸೈನ್ನ ಹೇಳ್ಕೊಡ್ತೀವಿ. ಒಂದು ಕಟಿಂಗು, 2 ಕಟಿಂಗ್ ಹೇಳ್ಕೊಡ್ತೀವಿ. ಸ್ಟಿಚಿಂಗ್ ಮಾತ್ರ ಈ ಸ್ಟಿಚಿಂಗ್ ಕೊಡ್ತೀವಿ. ಎರಡು ಸೇಮೇ ಮಾಡೋದ್ರಿಂದ ನಿಮಗೆ 2 ಡಿಸೈನ್ನ ಹೇಳ್ಕೊಟ್ಟಂಗೆ ಆಗತ್ತೆ. ಅರ್ಥ ಆಗ್ತಿದೆಯಲ್ವ? 2 ಡಿಸೈನು ಇದರಲ್ಲಿ ಬಂದೋಗುತ್ತೆ. ಇದು ಒಂದು ತೋರಿಸ್ತಾ ಇದೀವಿ, ಇನ್ನೊಂದು ಡಿಸೈನ್ ಕೂಡ ಹೇಳ್ಕೊಡ್ತೀವಿ. ಇದಕ್ಕೆ ಸೂಟ್ ಆಗೋ ಡಿಸೈನ್ಸೇ ಬರುತ್ತೆ. ಹೇಗೆ ಮಾಡಬೇಕು ಅನ್ನೋದು ನಾವು ಕೂಡ ಲೈವಲ್ಲಿ ಹೇಳ್ಕೊಡ್ತೀವಿ ವಿತ್ ಸ್ಲೀವ್ ಡಿಸೈನ್ಸ್. 3ನೇ ತಾರೀಕು ಇರುತ್ತೆ. ಇದನ್ನು ಕೂಡ ಯಾರಾದರೂ ಸೇರ್ಕೊಂಡು ಕಲ್ತ್ಕೋಬೋದು. ಇಲ್ಲ ಕಂಟಿನ್ಯೂಸ್ ಕ್ಲಾಸಸ್ ತಗೊಳ್ಳೋರು ಖಂಡಿತ ಕ್ಲಾಸಿಗೆ ಸೇರ್ಕೊಂಡವರು ಕಲ್ತ್ಕೋಬೋದು, ಓಕೆನಾ? ಇಷ್ಟು ಡಿಸೈನ್ಸು ಬಂದೋಗುತ್ತೆ. ಇದು ಕಾಣಿಸ್ತಲ್ವಾ? ಮೇಲ್ಗಡೆನೂ ಹಾಕಿದ್ದೀನಿ ನೋಡಿ ಆ ಡಿಸೈನು. ಇದು 3ನೇ ತಾರೀಕು ಕ್ಲಾಸಸ್ ಇರುತ್ತೆ. ಆಮೇಲೆ ಸಪ್ರೇಟಾಗಿ ಬೇರೆ ನಾನು ಇದು ಎಷ್ಟನೇ ತಾರೀಕು ಇರುತ್ತೆ ಅದನ್ನು ತೋರಿಸ್ತೀನಿ ನಾನು. ವಿತ್ ಸ್ಲೀವ್ ಡಿಸೈನ್ಸ್ ಇರುತ್ತೆ 3ನೇ ತಾರೀಕು. ಕಟಿಂಗು ಬೋಟಿಕ್ ಲೆವೆಲೇ ಕಟಿಂಗ್ ಇರುತ್ತೆ. ಸ್ಲೀವು ಮತ್ತು ಬ್ಯಾಕ್ದು ಡಿಸೈನ್ಸ್ಗಳು ಮಾತ್ರ ಬಂದೋಗುತ್ತೆ. ಇದು ಇಲ್ಲ ಮ್ಯಾಮ್ ನಾವು ಒಟ್ಟಿಗೆ ತೊಗೊಂತೀವಿ, ಇದನ್ನು ಸೇರಿಸಿ ತೊಗೊಂತೀವಿ ಅಂದರೆ ಡಿಸೈನ್ಗೆ ಸೇರ್ಕೋಬೋದು. ಇಲ್ಲ ಸಪ್ರೇಟ್ ಪ್ಲೈನ್ ಆದರೂ ಕಲ್ತ್ಕೊಂತೀವಿ ಅಂದರೆ ಪ್ಲೈನ್ ಆದರೂ ಕಲ್ತ್ಕೋಬೋದು. ಮತ್ತು ಫಿನಿಶಿಂಗ್ ವೈಸ್ ಸೂಪರಾಗಿ ಬಂದಿರುತ್ತೆ. ಕಾಣಿಸ್ತಿದೆಯಲ್ವಾ? ಈ ರೀತಿ ಇರುತ್ತೆ. ಇದೊಂದು ಡಿಸೈನ್ ಇರುತ್ತೆ. ಇದು ಅಷ್ಟೇ, ಇದು ಕಂಟಿನ್ಯೂಸ್ ಆಗಿ ಇದು 2, 3, 4, 5, 5 ದಿನದ್ದು ಈ ಕ್ಲಾಸಸ್ ಕಂಪ್ಲೀಟ್ ಆಗುತ್ತೆ. ಶುಕ್ರವಾರ ಬಂದು ಲೈವ್ ಕ್ಲಾಸ್ ಇರೋರ್ಗೆ ಅಂದರೆ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಕೋರ್ಸ್ ತಗೊಂಡಿರೋರಿಗೆ ಇಷ್ಟು ಮಾಡಿರೋದನ್ನ ಚೆಕ್ ಮಾಡಿ, ಸರಿ ತಪ್ಪು ಚೆಕ್ ಮಾಡಿ, ಅಲ್ಲಿ ಸರಿ ಮಾಡಿ ನಾನು ಅವ್ರನ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ತೀವಿ. ಬುಧವಾರ ಮತ್ತು ಮಂಡೆಯಿಂದ ಬೇರೆದು ಬರುತ್ತೆ, ಬೋಟ್ನೆಕ್ ಅದೆಲ್ಲ ಬರುತ್ತೆ. ಇದು ಕಂಟಿನ್ಯೂಸ್ ಆಗಿ ಬಂದೋಗುತ್ತೆ. ನಿಮಗೆ ಯಾವ್ಯಾವ ಡಿಸೈನ್ ಬೇಕು ಅಂದರೆ ಆ ಡಿಸೈನ್ ಡೇಟ್ ಹೇಳ್ತೀನಿ. ಆ ಡಿಸೈನ್ನ ಸಪ್ರೇಟಾಗಿ ನೀವು ಕ್ಲಾಸ್ಗೆ ಸೇರ್ಕೋಬೋದು. ಎಲ್ಲವಕ್ಕೂ ಸ್ಲೀವ್ ಡಿಸೈನ್ಸ್ ಇರುತ್ತೆ. ಪ್ರತಿಯೊಂದಕ್ಕೂ ಸ್ಲೀವ್ ಡಿಸೈನ್ಸ್ ಬಂದೋಗುತ್ತೆ ವಿತ್ ಬ್ಯಾಕು ಮತ್ತು ಸ್ಲೀವ್ ಡಿಸೈನ್. ಕಾಣಿಸ್ತಾ ಇದೆಯಲ್ವಾ? ಪ್ರತಿ ಒಂದು ದಿನನೂ ಒಂದೊಂದು ಡಿಸೈನ್ಸ್ ಬರುತ್ತೆ. ಸೊ ಎರಡೆರಡು ಡಿಸೈನ್ಸ್ ಇರುತ್ತೆ, ಬರೀ ಒಂದಷ್ಟೇ ಅಲ್ಲ. ನಿಮಗೆ ತೋರಿಸ್ತಿರೋದು ನಾನು ಒಂದು ಡಿಸೈನು, ಆದರೆ ಎರಡೆರಡು ಡಿಸೈನ್ನ ನಾನು ತೋರಿಸ್ತೀನಿ. ಒಂದು ಕಟಿಂಗ್, ಎರಡು ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಮಾತ್ರ ಒಂದೇ ಇರುತ್ತೆ. ಮಾಡೋ ಮೆಥಡ್ 2 3 ಇರುತ್ತೆ. ಆ ಥರದ ಕಟಿಂಗ್ಗಳನ್ನೇ ನಾವು ತೋರಿಸ್ತಾ ಇರ್ತೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ತೋರಿಸ್ಲಿಲ್ಲ ಅಲ್ಲ?
ಸಖತ್ತಾಗಲ್ಲ ಇದು ನೋಡಿ, ಬ್ಯಾಕಲ್ಲಿ ಹಾಕಿದ್ದೀನಿ, ಅದು ಸಖತ್ತಾಗಿದೆ. ಇಲ್ಲಿ ಮೇಲ್ಗಡೆನೂ ಹಾಕಿದ್ದೀನಿ ನೋಡಿ, ಸಖತ್ತಾಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಡಿಸೈನು ಕೂಡ ಅಷ್ಟೇ. ಈಗೆಲ್ಲ ಹೊಡ್ತಾ ಇರೋದು ಈ ಥರನೇ ಡಿಸೈನ್ಗಳು ಟ್ರೆಂಡಿಂಗಲ್ಲಿದೆ. ನಾವು ಕಾಲ ಹೇಗೆ ಚೇಂಜ್ ಆಗುತ್ತೋ ಅದೇ ರೀತಿ ನಾವು ಕೂಡ ಚೇಂಜ್ ಆಗ್ತಾ ಡಿಸೈನ್ನ ನಾವು ಕಲಿತಾ ಹೋಗ್ತೀವಿ. ಕಲಿತಾ ಮಾಡ್ತಾ ಹೋದ್ರೆ ಏನಾಗುತ್ತೆ, ನಮ್ಮ ಬಿಸ್ನೆಸ್ಸು ಕೂಡ ಡೆವಲಪ್ ಮಾಡ್ಕೊತ ಹೋಗ್ಬೋದು. ಈಗ ನೋಡಿ, ನಾನು ಫಸ್ಟು ನೀವು ಮಾಡ್ತಾ ಫಸ್ಟ್ ಎಲ್ಲ ನಾರ್ಮಲ್ ಬ್ಲೌಸ್ನೇ ನಾನು ಮಾಡ್ತಾ ಇದ್ದೆ, ನಾನು ಕಲಿತಾ ಇದ್ದೆ. ಆಮೇಲೆ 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 ಏನಾಗುತ್ತೆ, ಅದನ್ನೇ ಹೇಳ್ಕೊಡ್ತಾರೆ ಅಂದ್ಬಿಟ್ಟು ನೀವುಗಳೇ ಜಾಸ್ತಿ ಜನ ನೋಡ್ತಾ ಇಲ್ಲ, ಸರಿನೇ ತಾನೆ? ಅಯ್ಯೋ ಮ್ಯಾಮ್ ಅದನ್ನೇ ಹೇಳ್ಕೊಡ್ತಾರೆ ಬಿಡು, ಮತ್ತಿನ್ನೇನು ಚೇಂಜಸ್ ನೋಡೋಣ ಅಂತ ಬೇರೆ ಚಾನಲ್ಗಳು ನೋಡ್ತೀರಾ. ಈಗ ನಾವೇ ಚೇಂಜ್ ಮಾಡಿದ್ರೆ ನಮ್ಮ ಮ್ಯಾಮ್ ಅದನ್ನೇ ಹೇಳ್ಕೊಡ್ತಾರೆ ಅಂತ ಮತ್ತೆ ಬಂದು ನೋಡ್ತೀರಾ ಅಲ್ವಾ? ಅದೇ ಥರ ನೀವು ಹೊಲಿಯೋದ್ರೂ ನೀವು ಚೇಂಜ್ ಮಾಡ್ಕೊಂಡು ಹೊಸ ಟ್ರೆಂಡಿಂಗ್ ಮಾಡ್ತು ಅಂತಂದರೆ ನಿಮ್ಮಲ್ಲಿ ಬರೋ ಕಸ್ಟಮರು ಮತ್ತೆ ನಿಮ್ಮ ಹತ್ರನೇ ಬರ್ತಾರೆ. ಇಷ್ಟೇ ಟ್ರಿಕ್ಸು, ಬೇರೆ ಎಂತ ಇಲ್ಲ. <laughs> ಓಕೆ, ನೆಕ್ಸ್ಟು ಇದೆಲ್ಲ ಆದಮೇಲೆ ನೆಕ್ಸ್ಟ್ ವಾರದಲ್ಲಿ ಏನು ಹೇಳ್ಕೊಡ್ತೀವಪ್ಪ ಅಂದರೆ ಬೋಟ್ ನೆಕ್ಕು. ಬೋಟ್ ನೆಕ್ಕಲ್ಲಿ ಎರಡೆರಡು ಡಿಸೈನ್ಸ್ ಇರುತ್ತೆ ಕಟಿಂಗ್ಸು. ಆಮೇಲೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಬೋಟ್ ನೆಕ್ನಲ್ಲಿ ಎರಡೆರಡು ಡಿಸೈನ್ಸ್ ಇರುತ್ತೆ. ಇನ್ನು 4 ಕಟಿಂಗ್ಸ್ ಹೇಳ್ಕೊಡ್ತೀವಿ, ಒಂದು ಸ್ಟಿಚಿಂಗ್ ಕೊಡ್ತೀವಿ ಮಾಡೋ ಥರ. ಅದಾದಮೇಲೆ ಪ್ರಿನ್ಸಸ್ ಕಟ್ಟು, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಎಲ್ಲವನ್ನೂ ತೋರ್ಸೋಕ್ಕಾಗಲ್ಲ, ಅದಕ್ಕೇ ಹೇಳ್ತಾ ಇದ್ದೀನಿ. ಮತ್ತು ಅದೆಲ್ಲ ಲೀಸ್ಟ್ ಕೊಡಿ ಅಂತಂದರೆ ಕೊಟ್ಟರೆ ಬರೀ ಓದ್ಕೊತಾರೆ, ಅದು ಹೆಂಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಅಷ್ಟನ್ನು ಪಿಕ್ಚರ್ಸ್ನು ನಾವು ನಿಮ್ಗೆ ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ವಿ. ಒಂದು ಕಟಿಂಗಿಗೆ ಒಂದು ಬೋಟ್ ನೆಕ್ ತೋರಿಸ್ತಾ ಇದ್ದೀನಿ ಅಂದರೆ ಅದರಲ್ಲಿ 4 ಕಟಿಂಗ್ನ ತೋರಿಸ್ಕೊಡ್ತೀನಿ. ಅದಕ್ಕೆ ಸ್ಟಿಚಿಂಗ್ ಒಂದೇ ಇರುತ್ತೆ, ಮಾಡೋ ಮೆಥಡ್ ಎಲ್ಲ ಒಂದೇನೆ, ಕಟಿಂಗ್ ಮಾತ್ರ ಚೇಂಜಸ್ನ ಹೇಳ್ಕೊಡ್ತೀನಿ, ಓಕೆನಾ? ಅದರಲ್ಲಿ ಅದಾದಮೇಲೆ ಬೋಟ್ ನೆಕ್ ಆದಮೇಲೆ back boat neck, front normal neck. ಇದಂತೂ ಟ್ರೆಂಡಿ ತುಂಬ ಹೊಡ್ತಾ ಇದೆ, ಎಲ್ಲರೂ ತುಂಬ ಹೊಲಿಸ್ಕೊತಾ ಇದ್ದಾರೆ. ಫ್ರಂಟ್ ಹುಕ್ಸ್ ಹಾಕೊಳ್ಳೋದು, ಬ್ಯಾಕಲ್ಲಿ ಬೋಟ್ ನೆಕ್ ಡಿಸೈನ್ಸೆ. ನನ್ನ ಹತ್ರ ಅಂತೂ ದಿನಕ್ಕೆ 4-5 ಹೊಲಿತೀನೋ ಏನೋ ಗೊತ್ತಿಲ್ಲ, back boat neck front normal neck ಡಿಸೈನ್ದು ತುಂಬಾ ಚೆನ್ನಾಗಿ ಬರುತ್ತೆ ಇದು. ಅದರಲ್ಲಿ ಎರಡು ಎರಡು ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಕಟಿಂಗ್ಸ್ ಒಂದು 3-4 ಇರುತ್ತೆ, ಆದರೆ ಸ್ಟಿಚಿಂಗ್ ಮಾತ್ರ ಅದು ಒಂದೇ ಸೇಮ್, ಒಂದು ಎರಡು ಬರುತ್ತೆ. ಯಾಕೆಂದರೆ ಸ್ಟಿಚಿಂಗ್ ಸೇಮೇ ಬರುತ್ತೆ, ಕಟಿಂಗ್ ಮಾತ್ರ ಚೇಂಜಸ್ ಇರುತ್ತೆ, ಓಕೆನಾ? ಅದಾದಮೇಲೆ ಪ್ರಿನ್ಸಸ್ ಕಟ್ ಬರುತ್ತೆ. ಪ್ರಿನ್ಸಸ್ ಕಟ್ ಆದಮೇಲೆ ಮಧುಬಾಲ ಡಿಸೈನ್ಸು, ಪ್ರಿನ್ಸಸ್ ಕಟ್ಟು ಅಷ್ಟೇ, ಎರಡು ಥರ ಪ್ರಿನ್ಸಸ್ ಕಟ್ ಬರುತ್ತೆ. ಒಂದು ನಾರ್ಮಲ್ ಮಾಮೂಲಿ ಲೆಹೆಂಗಕ್ಕೆ ಹಾಕೋ ಪ್ರಿನ್ಸ್ ಕಟ್ಟು, ಆಮೇಲೆ ಇದು ಯಾವುದಪ್ಪ ಬ್ಲೌಸ್ಗಳಿಗೆ ಹಾಕೋದು ಇದು ಬರುತ್ತಲ್ವ, ಪಟ್ಟಿ ಬಂದು ಪಟ್ಟಿ ಪೀಸ್ ಬಂದು ಪ್ರಿನ್ಸಸ್ ಕಟ್ ಯಾವ ಥರ ಬರುತ್ತೆ ಆ ಥರದ್ದು ಎರಡು ಪ್ರಿನ್ಸಸ್ ಕಟ್ ಬರುತ್ತೆ. ಅದಾದಮೇಲೆ ಮಧುಬಾಲ ಡಿಸೈನ್ಸ್ ಬರುತ್ತೆ. ಅದಕ್ಕಾಗಿ ತುಂಬ ಜನ ವೆಯ್ಟ್ ಮಾಡ್ತಿದ್ದೀರಾ ಅಂತೆಲ್ಲ ಗೊತ್ತು. ಅದು ಕಟಿಂಗು ಸ್ಟಿಚಿಂಗು ರೆಡಿ ಇದೆ, ಬಟ್ ಅದನ್ನು ತೋರಿಸ್ಕೋಣ ಒನ್ ಬೈ ಒನ್ ಆಗಲಿ, ಮತ್ತು ಮಧ್ಯ ಮಧ್ಯ ಬೇಡ ಅಂದ್ಬಿಟ್ಟು ಇವನ್ನ ಒನ್ ಬೈ ಒನ್ನ ತೋರಿಸ್ತಾ ಇರೋದು. ಮಧುಬಾಲ ಡಿಸೈನ್ಸ್ ಇರುತ್ತೆ, ಅದರಲ್ಲಿ ಎರಡು ಡಿಸೈನ್ಸ್ ಇರುತ್ತೆ, ತುಂಬ ಟ್ರೆಂಡಿಯಾಗಿರುತ್ತೆ. ಅದನ್ನು ನೀವು ಕಲ್ತ್ಕೊಂಡ್ರೆ ಸಾಕು, ಆರಾಮಾಗಿ ನೀವು ಒಂದೊಂದು ಸಾವಿರ ರೂಪಾಯಿ ರೀ. ನೀವು ಯಾವುದೇ ಬ್ಲೌಸ್ ಆದ್ರೂ ಈಗ ಸುಮ್ಮನೆ ಎಕ್ಸಾಂಪಲ್ ಒಂದು 700-800 ಕೊಟ್ಟು ಕಲ್ತ್ರಿ ಅಂತ ಇಟ್ಕೊಳ್ಳಿ. ಅದನ್ನೇ ಇವಾಗ ಅದ್ರ ಬದಲು ನಾವು ಬೇರೆ ಕಡೆ ಮೊದಲೆಲ್ಲ ಏನು ಮಾಡ್ತಾ ಇದ್ರು ಅಂದ್ರೆ ಬ್ಲೌಸ್ ಹೊಲಿಯಕ್ಕೆ ಬರ್ದವರು ಬ್ಲೌಸ್ನ ಬಿಚ್ಚಿಬಿಟ್ಟು ನೋಡಿ ಹೊಲಿತಾ ಇದ್ರಂತೆ. ಹಂಗೆ ನಾವು ಹೊರಗಡೆ ಕೊಟ್ಟು ಹೊಲಿಸ್ತಾ ಇದೀವಿ ಅಂತ ಹೇಳ್ಬಿಟ್ಟು ನೀವು ಹೊರಗಡೆ ಕೊಡೋ ಅಮೌಂಟ್ ಕೊಟ್ಟೇ ಕೊಡ್ತೀವಿ. ಅದು ಬಿಟ್ಟು ಒಂದಿನದ ಕ್ಲಾಸಸ್ ತೊಗೊಂಡಿವ್ರೆ, ಹೊರಗಡೆ ಕೊಟ್ಟು ಸ್ಟಿಚ್ ಮಾಡಿದ್ವಿ ಅನ್ನೋದ್ರಲ್ಲಿ ಒಂದು ಸ್ಟಿಚಿಂಗ್ ವಿಡಿಯೋನೂ ಸಿಗುತ್ತೆ, ನೋಟ್ಸು ಸಿಗುತ್ತೆ, ಅದ್ರ ಜೊತೆಗೆ ಕಟಿಂಗು ಸಿಕ್ಕೋಗುತ್ತೆ. ಅದು ನೀವು ಅದು ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ಬೋದು. ಅಯ್ಯೋ ದುಡ್ಡು ಕೊಡಬೇಕಾ, ಇಷ್ಟು ದಿನ ನಾವು ಕಲ್ತಿದೀವಲ್ಲ ಅನ್ನೋದಕ್ಕಿಂತ ಒಬ್ರು ಒಂದು ಕಸ್ಟಮರ್ ಬ್ಲೌಸ್ನ ನಾವು ಕೊಟ್ವಿ ಅಂತ ಅನ್ಕೊಂಡು ನೀವು ಕಲಿಬೇಕಾಗತ್ತೆ. ಈಗ ಸುಮ್ಮನೆ ಎಲ್ಲವಕ್ಕೂ ದುಡ್ಡು ಲೆಕ್ಕ ಹಾಕಕ್ಕೆ ಕುತ್ಕೊಂಡ್ರೆ ನೀವು ಮುಂದಕ್ಕೆ ಹೋಗೋಕೆ ಸಾಧ್ಯನೇ ಇಲ್ಲ. ಈಗ ನಾವು ಅಷ್ಟೇ, ಪ್ರತಿಯೊಂದು ಹೊಸದೇನಾದ್ರು ಮಾಡಬೇಕು ಅಂದರೆ ದುಡ್ಡು ಕೊಡಲೇಬೇಕು, ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂದ್ರೆ ನಾವು ಅಪ್ಪ ಹಾಕಿದ ಆಲದ ಮರ ಅಂತ ಅಲ್ಲೇ ಇರಬೇಕಾಗತ್ತೆ ಅಲ್ವಾ? ಈಗ ನೋಡಿ, ನಾನು 2 ವರ್ಷದ ಬ್ಯಾಕ್ ಎಲ್ಲಿದ್ದೆ, ಚಿಕ್ಕ ಶಾಪಲ್ಲಿ ಇದ್ದಿದ್ದು. ಹಂಗೆ ಮುಂದೆ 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 ಬರ್ತಾ ಬರ್ತಾ ಇಷ್ಟು ದೊಡ್ಡ ಶಾಪ್ ಮಾಡಿರೋದು. ಹಂಗೆ ಅಯ್ಯೋ ಇಷ್ಟು ದೊಡ್ಡ ಶಾಪಿಗೆ ಅಡ್ವಾನ್ಸ್ ಎಷ್ಟು, ಬಾಡಿಗೆ ಎಷ್ಟು, ಇಷ್ಟೆಲ್ಲ ಕೊಟ್ಕೊಂಡು ನಾನು ಮಾಡೋಕ್ಕಾಗತ್ತಾ ಅಂದ್ಕೊಂಡ್ರೆ ನಾವು ಮಾಡ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ನಾನು ಮತ್ತೆ ಮತ್ತೆ ದೊಡ್ಡದಾಗಿ ಮಾಡ್ಕೊಬೋದು. ಇನ್ನೂ ಎತ್ತರಕ್ಕೆ ನಾವು ಮಾಡ್ತಾ ಹೋಗ್ತೀನಿ, ಅದು ನನಗೆ ಕಾನ್ಫಿಡೆನ್ಸ್ ಇದೆ. ಇದು ಹತ್ರಷ್ಟು ಮಾಡ್ತೀನಿ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಇದೆ. ನೀವು ನೋಡ್ತಾನೆ ಇರ್ತೀರ, ಯಾಕಂದರೆ ನನ್ನ ಡೆವಲಪ್ಮೆಂಟ್ ನೀವು ನೋಡ್ತಾನೆ ಇದೆ. 2 ವರ್ಷದಿಂದ ನಾನು ನೋಡ್ಕೊಂಡು ಬರ್ತಾ ಇರೋದ್ರಿಂದ ಗೊತ್ತಾಗ್ತಿದೆ. ಫಸ್ಟ್ ಚಿಕ್ಕದಲ್ಲಿದ್ದೆ, ಆಮೇಲೆ ದೊಡ್ಡದಾಯಿತು, ಆಮೇಲೆ ದೊಡ್ಡದಾಯ್ತು, ಇವಾಗ ದೊಡ್ಡಕ್ಕೆ ಬಂದಿದ್ದೀವಲ್ವಾ? ಅದೇ ರೀತಿ ನಾವು ಬೆಳವಣಿಗೆ, ನೀವುಗಳು ಅಷ್ಟೇ ಸ್ವಲ್ಪ ಚೇಂಜಸ್ ಮಾಡ್ತಾ ಹೋಗಬೇಕು, ಓಕೆನಾ? ಅದಾದಮೇಲೆ ನೋಡಿ, ಏನೇನು ಡಿಸೈನ್ಸು ಅಂತೇಳಿ ಏನೇನೋ ಹೇಳ್ತಾ ಇದ್ದೀನಿ, ಏನೇನೋ ಹೇಳ್ತಾ ಇಲ್ಲ, ನಿಮ್ಮ ಒಳ್ಳೇದನ್ನ ಹೇಳ್ತಾ ಇರೋದು. ನಾನು ಹೆಂಗೆ ಬೆಳೆದೆ ಅದೇ ಥರ ನೀವು ಬೆಳೀಲಿ ಅಂತ ಹೇಳ್ತಾ ಇರೋದು, ಓಕೆನಾ? ಅದಾದಮೇಲೆ ಕಾಲರ್ ನೆಕ್ ಬರುತ್ತೆ, ಆಲ್ಟರ್ ನೆಕ್, ಇವಾಗ ಐವಿ ನೆಕ್ಕು ತುಂಬ ಹೊಡ್ತಾ ಇದೆ, ಅದಂತೂ ಕಂಪಲ್ಸರಿ ಈಗ ತುಂಬ ಜನ ಕಲ್ತ್ಕೊಳ್ಳಿ. ಅದು ಕೂಡ ಒಂದೊಂದು ಬ್ಲೌಸು 700-800 ರೂಪಾಯಿ ಈಗ ಹೊರಗಡೆ ಹೊಲಿಸ್ಕೊಳ್ಳಿಕ್ಕೆ, ನಮ್ಮ ಹತ್ರನೇ ಹೊಲಿಸ್ಕೊತಾ ಇರ್ತಾರಲ್ವ, ಅಷ್ಟೊಂದು ದುಡ್ಡು ಕೊಟ್ಟು, ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಆ ರೀತಿ ಒಂದು ತಿಂಗಳಲ್ಲಿ ಅಷ್ಟೂ ಕ್ಲಿಯರ್ ಮಾಡ್ತೀವಿ. ಕಟಿಂಗು 2-3 ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಮಾತ್ರ ಒಂದೇ ಇರುತ್ತೆ, ಮಾಡೋ ಮೆಥಡ್ ಒಂದೇನೆ. ಕಟಿಂಗ್ನ 2-3 ಕಟಿಂಗ್ನ ಹೇಳ್ಕೊಡ್ತೀವಿ ಕಂಟಿನ್ಯೂಸ್ ಆಗಿ ಕ್ಲಾಸಿಗೆ ಸೇರ್ಕೊಂಡವ್ರಿಗೆ. ಒಂದೊಂದು ಕ್ಲಾಸಿಗೆ ಸೇರ್ಕೊಂಡವ್ರಿಗೆ ಅಂದರೆ ಈ ಒಂದೊಂದೇ ಡಿಸೈನ್ ಬೇಕು, ಬೋಟ್ ನೆಕ್ ಬೇಕಾ, ಇಲ್ಲಿ ಮಧುಬಾಲ್, ಅದು ಪ್ರತಿಯೊಂದು ಏನಾದರೂ ಬೇಕು ಅಂತ ಅನ್ನೋರಿಗೆ ಆವತ್ತಿನ ಕ್ಲಾಸ್ ಏನಿರುತ್ತೋ ಅದನ್ನು ಕೂಡ ನಾವು ಹೇಳ್ಕೊಡ್ತೀವಿ. ಓಕೆ.
ಓಕೆ, ನೆಕ್ಸ್ಟು ವಿ ನೆಕ್ ಇರುತ್ತೆ, ಅದಾದಮೇಲೆ ಪೋಟ್ಲಿ ಡಿಸೈನ್ಸ್ ಇರುತ್ತೆ. ಪೋಟ್ಲಿ ಡಿಸೈನಲ್ಲಿ ಎರಡು ಡಿಸೈನ್ ಹೇಳ್ಕೊಡ್ತೀವಿ, ವಿ ನೆಕ್ಕಲ್ಲೊಂದು ಮತ್ತು ಬೋಟ್ ನೆಕ್ಕಲ್ಲೊಂದು, ಎರಡು ಡಿಸೈನ್ನ ನಾವು ಹೇಳ್ಕೊಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ.
ದಿನ ಒಂದೊಂದೇ ಬರ್ತಾ ಹೋಗುತ್ತೆ. 30ನೇ ತಾರೀಕುವರೆಗೂ ಕಂಟಿನ್ಯೂಸ್ ಆಗಿ ಇವ್ರಿಗೆ ಕ್ಲಾಸಸ್ ಇರುತ್ತೆ. ಪ್ರತಿದಿನ ಕಟಿಂಗು ಸ್ಟಿಚಿಂಗು ಹೇಳ್ಕೊಡ್ತಾ ಇರ್ತೀವಿ. ಇನ್ನೂ ಟೈಮ್ ಇದೆ ಅಂದರೆ ಎಕ್ಸ್ಟ್ರಾ ಕೂಡ ಹೇಳ್ಕೊಡ್ತೀನಿ, ಏನು ಬ್ಯಾಲೆನ್ಸ್ ಇದೆ ಅದನ್ನು ಎಕ್ಸ್ಟ್ರಾ ಕೂಡ ಹೇಳ್ಕೊಡ್ತೀನಿ. ಇದೆಲ್ಲ ಮುಗಿದು 30ನೇ ತಾರೀಕುವರೆಗೂ ಟೈಮ್ ಇದೆ ಅಂತಂದರೆ ಇನ್ನೂ ಎಕ್ಸ್ಟ್ರಾ, ಯಾಕಂದರೆ ಒಂದು ದಿನಕ್ಕೊಂದೊಂದು ಅವ್ರು ಹೊಲಿತಾ ಇದ್ದಾರೆ ಅಂದರೆ ನನ್ನ ಖುಷಿಗೆ ಪರವಾಗಿಲ್ಲಪ್ಪ ಇವ್ರು ಹೊಲಿದ್ರು ಚೆನ್ನಾಗಿ ಮಾಡಿದ್ರು ಅಂದ್ಬಿಟ್ಟು ನನ್ನ ಖುಷಿಗೆ ನಾನು ಎಕ್ಸ್ಟ್ರಾ ಹೇಳ್ಕೊಡ್ತೀನಿ. ಏನು ಹೇಳ್ಕೊಡ್ತೀನಿ ಅಂತ ಅವತ್ತು ನಿಮಗೆ ತೋರಿಸ್ಬಿಟ್ಟೆ ಅವ್ರಿಗೆ ಹೇಳ್ಕೊಡ್ತೀನಿ, ಓಕೆನಾ? ಸರಿ ಕಣ್ರೋ, ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಸೇರಿಕೊಂಡು ನೀವು ಕೂಡ ಕಲ್ತ್ಕೊಂಡು ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳಿ. ಓಕೆ ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.